Hello, welcome back to my new vlog. Yes guys, actually ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಅಪ್ಪು ಸ್ಕೂಲಿಂದ ಜ್ವರ ಹತ್ತಿಸ್ಕೊಂಡು ಬಂದು ನನಗೆ ವೈರಲ್ ಫೀವರ್ ಮಾಡ್ದ. ಸದ್ಯ ಗೊಂಬೆಗೆ ಜ್ವರ ಬಂದಿಲ್ಲ, ಕೋಲ್ಡ್ ಆಗಿದೆ. ಸೊ ನಿನ್ನೆ ನೈಟು ನಾವು ಶಾಪೆಲ್ಲ ತೋರಿಸ್ಕೊಂಡು ಬಂದು ಇವಾಗ ಒಂದು ಸ್ವಲ್ಪ ಹುಷಾರಾಗಿದ್ದೀನಿ, ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ. ಆ ಡಾಕ್ಟ್ರ್ ಹತ್ರ ಹೋಗಿ ಒಂದು ಇಂಜೆಕ್ಷನ್ ತೊಗೊಂಬಿಟ್ರೆ ಫುಲ್ಲು ಬೆವರು ಕಿತ್ತೋಗುತ್ತೆ ನೋಡಿ ಇಲ್ಲಿ. ಸೊ ಇವಾಗ ನಾನು ವೀಡಿಯೋ ಮಾಡ್ತಾ ಇರೋದು ಮಿಡ್ ನೈಟು. ಅಪ್ಪು ಬಾಗಿಲು ಪಾಪ ರೆಡಿ ಆಗ್ತಿದ್ದಾರೆ. ನಾನು ವೀಡಿಯೋ ಮಾಡ್ತಾ ಇರೋದು ಮಿಡ್ ನೈಟಲ್ಲಿ. ಇವತ್ತು ಪ್ರಮೋದ್ ಅವ್ರ birthday. So happy birthday to you. Finally ಅವ್ರ ಬರ್ಡೇ ಬಂತು. ಆ್ಯಂಡ್ ನಿನ್ನೆಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ ನಾವು. ಸೊ ಹೊಸದೆಲ್ಲ ಒಂದು ನಾಲ್ಕು ಜೊತೆ ಡ್ರೆಸ್ಗಳು ತೊಗೊಂಡ್ರು. ಆ್ಯಂಡ್ ನನಗೆ ಶಾಪು, ಗೊಂಬೆಗೆ ಶಾಪು, ಆಮೇಲೆ ಪಟಾಕಿ ತಂದಿದ್ದೀವಿ. ಆಮೇಲೆ ಕೇಕ್ ಆರ್ಡ್ರು ನಾಳೆಗೆ ಬೆಳಗ್ಗೆಗೆ ಒಂದು ಕೊಟ್ಟಿದ್ದೀನಿ. ಸೊ ಇವಾಗ ಒಂದು ಕಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಒಂದು ತಂದಿದ್ದೀನಿ. ಸೊ ತೋರಿಸ್ತೀನಿ ಕೇಕ್ ಯಾವ ಥರದ್ದು ತಂದಿದ್ದೀನಿ ಅಂತ. ನಾರ್ಮಲ್ ಪೇಸ್ಟ್ರಿ ತಂದಿದ್ದೀನಿ. ನಾಳೆಗೆ ಒಂದು ಚೆನ್ನಾಗಿರೋದು ಒಂದು ಸ್ಪೆಷಲ್ ಕೇಕ್ ಮಾಡಿಸ್ತಾ ಇದ್ದೀನಿ. ಪ್ರಮೋದ್ ಅವ್ರಿಗೆ ಸಿಮಿಲರ್, ಅವ್ರಿಗೆ ಆ ಥರ ಆಗೋವಂಥದ್ದು. ನನಗೆ ಯಾವ ಥರ ಲಾಸ್ಟ್ ಇಯರ್ ಬರ್ಡೇಲಿ ಮಾಡಿಸಿದ್ರು, ಸೊ ಆ ರೀತಿ ಅವ್ರಿಗೂ ಚೆನ್ನಾಗಿ ಮಾಡಿಸಿದ್ದೀನಿ. ನಾಳೆ ಅದು ಬೆಳಗ್ಗೆ ಬರುತ್ತಲ್ಲ, ಆ ಕೇಕಲ್ಲಿ ತೋರಿಸ್ತೀನಿ. ಇವಾಗ ಹನ್ನೆರಡು ಗಂಟೆ ಆಗಿದೆ. ಅವರು ಕೇಕ್ ಕಟ್ ಮಾಡಿಸಿ ಪಟಾಕಿ ಹೊಡಿಯೋಣ. ಆ್ಯಕ್ಚುಲಿ ನಾನು ಬಲೂನ್ ಏನು ತಂದಿಲ್ಲ, because ನಾನು ಕಂಪ್ಲೀಟ್ ಹುಷಾರು ತಪ್ಪಿ ಬಿದ್ದು ಹೋಗಿದ್ದೆ. ಫುಲ್ಲು ಜಾಸ್ತಿ ಫೀವರ್ ಬಂದ್ಬಿಟ್ಟಿತ್ತು ನನಗೆ. ಪ್ರತಿ ವರ್ಷವೂ ಅಷ್ಟೇ, ಪ್ರಮೋದ್ ಅವ್ರ ಬರ್ ಬರ್ತ್ಡೇ ಟೈಮಲ್ಲಿ ಪಕ್ಕ ನಾನು ಹುಷಾರು ತಪ್ತೀನಿ. ಅವತ್ತಿನ ದಿನ ಪಕ್ಕ ಹುಷಾರಿರಲ್ಲ ನನಗೆ. ಲಾಸ್ಟ್ ಇಯರು ಅಷ್ಟೇ, ದೇವಸ್ಥಾನದಲ್ಲಿ ಕಾರ್ ಪೂಜೆ ಮಾಡಿಸ್ತಾ ಇದ್ದೀವಿ, ಅಲ್ಲೇ ಬಿದ್ದೋದೆ ತಲೆ ಸುತ್ತಿ, ಆಗಲೇ ಇಲ್ಲ ನನಗೆ, ಅಷ್ಟು ಸುಸ್ತಾಗಿ ಬಿದ್ದೋಗಿದ್ದೆ. ಸೊ ಈ ವರ್ಷವೂ ಹಾಗೆ, ಅದರ ಆಚೆ ವರ್ಷ ಅಂತೂ ಡ್ರಿಪ್ಸ್ ಹಾಕ್ಸ್ಕೊಂಡು ಬಂದು ಬರ್ಡೇ ಮಾಡಿದ್ದೆ. ಸೊ ಪ್ರತಿ ವರ್ಷವೂ ಹಂಗೆ ಆಗ್ತಾಯಿದೆ. ಈಗ ಬೆಳಗ್ಗೆ ಎದ್ದು ನಾವು ಟೆಂಪಲ್ಗೆಲ್ಲ ಹೋಗಿ, ಆ ಹುಡುಗನು ಟೆಂಪಲ್ ಕರ್ಕೊಂಡೋಗಿರ್ಲಿಲ್ವಲ್ಲ, ಸೊ ಪ್ರಮೋದ್ ಅವ್ರ ಬರ್ಡೇ ದಿನವೇ ಹೋಗಬೇಕು ನಾವು ಟೆಂಪಲ್ಗೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಆ ದಿನ ಬಂತು. ನಾಳೆಲ್ಲ ದೇವಸ್ಥಾನದ್ದು ಏನೇನು ವೀಡಿಯೋ ಎಲ್ಲ ಬರುತ್ತೆ. ಸೊ ಕಂಪ್ಲೀಟ್ ಒಂದು ವ್ಲಾಗಲ್ಲೇ ಎಲ್ಲನೂ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಎರಡು ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡಲ್ಲ, ಕಂಪ್ಲೀಟ್ ಒಂದು ವ್ಲಾಗಲ್ಲೇ ಎಲ್ಲನೂ ಆ್ಯಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ಅವ್ರ ಬರ್ಡೇ ಕೇಕ್ ಕಟ್ ಮಾಡ್ಸೋಣ ಆ್ಯಂಡ್ ಪಟಾಕಿ ಹೊಡಿಯೋಣ ಬನ್ನಿ. ಗೊಂಬೆ ಮಲ್ಕೊಂಬಿಟ್ಟಿದ್ದಾಳೆ ಶಿರಪ್ ಕುಡಿದುಬಿಟ್ಟು. ಎಸ್, ಕೇಕು ಈ ರೀತಿ ಇದೆ, ಹ್ಯಾಪಿ ಬರ್ಡೇ ಚಿನ್ನಿ ಅಂತ. So happy birthday.
Thank you.
Wish ಮಾಡು ಅಪ್ಪು ಪಪ್ಪಾಗೆ.
ಮಾಡ್ತಲ್ಲ.
ಆ್ಯಕ್ಚುಲಿ ನಾನು ಹುಷಾರು ತಪ್ಪಿದ್ದಕ್ಕೆ ಸ್ವಲ್ಪ ಸಿಂಪಲ್, ಇಲ್ಲಾಂದರೆ ಇಲ್ಲೆಲ್ಲ ಬಲೂನಲ್ಲೆಲ್ಲ ಡೆಕೋರೇಷನ್ ಮಾಡಿ ಸಕ್ಕತ್ತಾಗಿ ಮಾಡಿಬಿಡ್ತಾ ಇದೆ. ಕಟ್ ಮಾಡ್ತೀನಿ.
ಇಲ್ಲ, ತಡೀತು, ಹಚ್ಬಿಡೋಣ.
ನಾಳೆ ನಿನಗೆ ಸ್ಪೆಷಲ್ ಕೇಕ್ ಬರುತ್ತೆ.
ನಂಗೆ ಇಷ್ಟ ಕೇಕ್.
ನಿಂಗೆ ಇಷ್ಟ? ನಮ್ಮ ಮನೇಲಿ ಕೇಕ್ ಯಾರೂ ತಿನ್ನಲ್ಲ.
ಇವನ್ನೇ ತಿನ್ನೋದು. Appu,
ನಾನು ಫುಲ್ ಗಬ ಗಬ ಅಂತ ತಿನ್ಕೊಬಿಡ್ತೀನಿ ಅಂದಿದ್ದೀನಿ ಕಡೆ.
happy birthday to you, happy birthday to you. ನನ್ನ ವಾಯ್ಸ್ ಇಗ್ನೋರ್ ಮಾಡಿಬಿಡಿ ಗೈಸ್, ಚೆನ್ನಾಗಿಲ್ಲ ಇವತ್ತು.
ಎಸ್, ಚೆಸ್ಟ್ ಸೌಂಡ್ ಆಗುತ್ತೆ.
ಕಟ್ ಮಾಡಿ.
ಬಾಕುಚ್ಕೊಬಿಡ್ಬೇಕು ಪಟಾಕಿ ಹೊಡಿವಾಗ ಹೊಡೆದ್ಬಿಟ್ರೆ.
ಹ್ಞೂ
ಹ್ಯಾಪಿ ಬರ್ಡೇ ಹೇಳು ಆ ಪಪ್ಪಾಗೆ, ಹ್ಯಾಪಿ ಬರ್ಡೇ ಹೇಳ.
Happy birthday to you.
Thank you.
ring ಹಾಕೊಬಿಡ್ಬೇಕಿತ್ತು ಹೊಸದು.
ಹ್ಞೂ, ನಾಳೆ ಹಾಕೋಣ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ.
ನಾನು ಆ್ಯಕ್ಚುಲಿ ಟ್ರೈಪಾಡ್ ಮೇಲ್ಗಡೆ ಇಟ್ಬಿಟ್ಟಿದ್ದೀವಿ.
ಹ್ಞೂ, thank you.
ಹ್ಯಾಪಿ ಬರ್ಡೇ. ನೀವು ಅನ್ಕೊಂಡ್ರೆಲ್ಲ ಸಕ್ಸಸ್ ಆಗಲಿ. ಲಾಸ್ಟ್ ಇಯರ್ ಆಗಿರೋ ನೋವೆಲ್ಲ ಮರೆತು ಈ year chill and enjoy. Guys, ನನ್ನ ಔಟ್ಫಿಟ್ ನೋಡಿ. ಇದು ಆ್ಯಕ್ಚುಲಿ ನಾನು ಮಿಂತ್ರಾದಲ್ಲಿ ತರಿಸಿದ್ದು. ಸೂಪರ್ ಬಂದೈತೆ. ಸ್ಲೀವ್ಸ್ ಎಲ್ಲ ರೀ ಚೆನ್ನಾಗಿಲ್ಲ ರೀ, ಚೆನ್ನಾಗಿಲ್ಲ. ಏನು ಆಗ್ಬೇಡ ಮಮ್ಮಿ, ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಇಷ್ಟು ಈ ಥರ ನಾನು ಹೊಸದು ಹಾಕೊಬಿಟ್ಟೆ ಗೈಸ್. ನಾಳೆ ಯಾವ್ದು ಹಾಕೋತೀನಿ ಗೊತ್ತಾ? ನಾನು ಪೊಲೀಸವ್ರು ಬಿಟ್ಟು ಬರ್ತಾರೆ. ಈಗ ಕಲಂಕಾರಿ ಹಾಕೋತೀನಿ ದೇವಸ್ಥಾನಕ್ಕೆ ಹೋಗುವಾಗ.
Kalamkari design.
ನಮ್ಮ ಮನೆಯೆಲ್ಲ ಗಲೀಜಾಗಿದೆ.
ಏ ರೀ, ತೋರಿಸ್ಬೇಡ ರೀ, ಪೊಲೀಸವ್ರು ಬರ್ತಾವ್ರೆ ಗೈಸ್. ಇವಾಗ ಪಟಾಕಿ ಹೊಡಿತಾ ಇದ್ದೀವಿ.
ಈ ಫೈನಲಿ ಹೋದ್ರು.
ಎಲ್ಲಿ ಇಲ್ಲಿಂದ?
ಎಲ್ಲ ಹಚ್ಚೋದು.
ಇದೆ.
ಹಾಂ
ಇದು ತೆಗೆದ್ಬಿಟ್ಟಿಡೋದಾ? ಹಂಗೆ ಇಟ್ಬಿಡೋದಾ?
ಹಾಂ, ಹೊಡಿ, ಹಚ್ಚು.
ಅಚ್ಚು.
ಈ ಪೊಲೀಸವ್ರು ಬಂದ್ಬಿಡ್ಬೇಕು ಡಮ್ ಅಂದ ಓಡ್ಬಿಡ್ದ, ಬಾಗಿಲು ಮುಚ್ಕೊಬಿಡ್ದ. ಓ ವಾವ್, ಸೂಪರ್.
ಗೈಸ್, ಇದು ಮೇಘ ತಂದಿರೋದು ಪ್ರಮೋದ್ ಅವ್ರ ಬರ್ಡೇಗೆ. ಸರ್ಪ್ರೈಸಾಗಿ ಬಂದಿದ್ದಾರೆ. ನಾವಿಲ್ಲದೆ ಹೋಗಿದ್ದರೆ ಅವ್ರಿಗೆ ಸರ್ಪ್ರೈಸ್ ಆಗ್ತಾಯಿತ್ತು.
Full surprise.
ಅಯ್ಯೋ, ಎಷ್ಟು
ಮೈ ಗಾಡ್, ಗೊತ್ತಾಯ್ತಾ ಯಾಕೆ ಹಚ್ಚಲ್ಲ ಅಂತ?
ಹ್ಞೂ
ಪಾಪು ಇದ್ದಾಗ ಕಷ್ಟ.
ಚಿನ್ನಿ ಜಸ್ಟ್ ಮಿಸ್, ನನ್ನ ಮುಖ ಹಾಳಾಗ್ಬಿಡೋದು.
ಈ ಕಡೆ ಇಟ್ಕೊಂಡಿದ್ರೆ ಅಣ್ಣ ಅಷ್ಟೇ.
ನೆನ್ನೆ ಪಟಾಕಿ ಒಂದು ಸ್ವಲ್ಪ ಹಂಗೆ ಆಯಿತು, ಎದ್ರಕೊಂಡು ಓಡ್ ಬಂದ್ಬಿಟ್ಟಿದೀವಿ ಹೊರಗಡೆ.
ಲಾಸ್ಟ್ ಟೈಮ್ ಹಿಂಗೆ ಆಗಿದ್ದು. ನಾನು ಬರೋಣ ಅಂತ ಹೇಳ್ಬಿಟ್ಟು ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡಿದ್ರೆ ನೀವು ಕಾಲ್ ಮಾಡಿದ್ರೆ ಮನೇಲೇ ಇಲ್ಲ ಅಂತ
ಆ ಕಡೆ
ಇದು ಪಾರ್ಸಲ್ಗಳು ಬರ್ತಾ ಇರುತ್ತಲ್ಲ, ಹೊರಟು ಬಿಡ್ತೀವಿ.
ಹೇಳ್ಬಿಟ್ರಿ. ಹ್ಞೂ
ಆ ಕಡೆ ಹೋಯ್ತು.
ನೀವು ಲಾಸ್ಟ್ ಟೈಮ್ ಸರ್ಪ್ರೈಸ್ ಆಗಿ ಬರೋಣ, ನಿಮಗೆ ಸರ್ಪ್ರೈಸ್ ಆಯಿತು.
ಅನ್ಕೊಂಡಿದ್ದು ಅದು ನಮಗೆ ಸರ್ಪ್ರೈಸ್ ಆಗೋಗ್ಬಿಡ್ತಿತ್ತು.
ಆ್ಯಕ್ಚುಲಿ ಇವತ್ತು ಹೋಗ್ಬೇಕಿತ್ತು ನಾವು,
ಅದಕ್ಕೆ ಬೆಳಗ್ಗೆ ಬೇಗ ಬಂದಿದ್ದು.
ಹುಷಾರಿಲ್ಲ ಅಂತ ಅಷ್ಟೇ.
Thank you,
happy birthday ಅಣ್ಣ,
thank you. ತುಂಬ ಬ್ಯಾಂಗ್ಳೂರಿಂದ ಬಂದು ಕೇಕ್ ತೊಗೊಂಬಂದಿರೋದು ತುಂಬ ಖುಷಿ ಆಯ್ತು ನಮಗಂತೂ.
ಅಲ್ಲಲ್ಲ, ಎಷ್ಟು ಕೇಕ್ ಕಟ್ ಮಾಡ್ತೀನಿ ನೋಡ್ತೀನಿ, ಇದು ಎರಡನೇದು.
ಖುಷಿಯಾಗಿರಿ.
ಯಾಕೆ ಹೇಳ್ಕೊಂಡ್ರೆ
ಹ್ಞೂ, ತಿನ್ಸು
ಹ್ಯಾಪಿ ಬರ್ಡೇ.
ನೀನು ಹೋಗು ಅಪ್ಪು,
ಹ್ಯಾಪಿನಾ ಈ ವರ್ಷ ಫುಲ್ಲು?
ಹೋಗು ಹೋಗು.
ಬಾಪು.
ಹೋದ ವರ್ಷ ಏನೇನೋ ಆಗ್ಬಿಟ್ಟಿತ್ತು,
ಹ್ಞೂ ಹ್ಞೂ ಹ್ಞೂ
ಹ್ಞೂ,
ಅದರಿಂದ ಈ ವರ್ಷ ಚೆನ್ನಾಗಾಗಿದೆ. ತಾಳಿ ತಿನ್ನಿಸಿ ಬನ್ನಿ.
ಕೇಕ್ಗಾಗಲಿ ನೋಡಿ ಬಾಯ್ ಎಷ್ಟು ತಗಲ ತೆಗಿತಾನೆ.
ಇವತ್ತೇನೋ ಶಯ್ಯ ಕಾಣ್ತಾ ಇದೆಯಾ ಕಾಣ್ ಪಮ್ಮಿ ನೀನು.
ಹಾಂ,
ಬರ್ತಡೇ ಬಾಯ್ ಅಲ್ವಾ ಅದಕ್ಕೆ. ಹ್ಯಾಪಿ ಬರ್ಡೇ ಅಣ್ಣ, ಖುಷಿ ಖುಷಿಯಾಗಿ ಚೆನ್ನಾಗಿರಿ.
thank you.
ನಮ್ಗೆ ಕೇಕ್ ಬೇಡ, ನಮ್ಗೆ ವಿಷಯ ಇಲ್ಲ, ಏನು ತಿನ್ನಲ್ಲ.
ಏಕೆ?
ತಿನ್ನಂಗಿಲ್ಲ ಅವರು, ಬೇಡ. ಚೆನ್ನಾಗೈತಾ?
ಹ್ಞೂ, ತಗೋ, ನಿಂಗೊಂದು ಸ್ಪೆಷಲ್ ತಂದಿದ್ದೀನಿ.
ಎಷ್ಟು ಏನು?
ಏನಪ್ಪ ಅಂತಾರ ಅಮ್ಮಂಗೆ ತಗೋತೀಯ
ನೀವು ಫುಲ್ ಟ್ರೆಡಿಷನಲ್ ಆಗ್ಬಿಟ್ಟಿದೆಯಲ್ಲ, ಅದಕ್ಕೆ ಮಲ್ಗೆವು.
ಓಹೋ, ನೋಡಿ ಗೈಸ್, ಗೊಂಬೆಗೆ ಅಂದ್ಬಿಟ್ಟು ಸ್ಟೇರಿಂಗ್ ತರಿಸಿದ್ದೆ, ಚೆನ್ನಾಗಿದೆ. ಇದು ನಾನು ಪೇ ಮಾಡಿರೋದು ಇದಕ್ಕೆ ಏಳ್ನೂರ ಏಳು ರೂಪಾಯಿ.
ಬಟ್ ಅಪ್ಪು ಸ್ಟೇರಿಂಗ್ ವೀಲು ಒಂದೂವರೆ ಸಾವಿರ ಕೊಟ್ಟು ಅವಾಗ ಅಮೆಜಾನ್ನಲ್ಲಿ ನಾವು.
ಹೌದು, ಆದರೆ ಇದು ಚಿಕ್ಕದು, ದೊಡ್ಡದು.
ಇದು ಚಿಕ್ಕದು, ಕ್ವಾಲಿಟಿ ವೈಸ್ ಇದೇ ಚೆನ್ನಾಗಿದೆ ಅಂತ ನಂಗೆ ಅನಿಸ್ತಿದೆ.
ಹೌದು, ಸೂಪರಾಗಿ ಬಂದಿದೆ. ಆದರೆ ಇದು ಇವನಿಗೆಲ್ಲ ಕಳಚ್ಕೊ.
ನಂಗೂ
ಈಗ ಆಲ್ರೆಡಿ ಚಿಕ್ಕದು ಪಾಪುಗೆ, ದೊಡ್ಡದು ದೊಡ್ಡಗೆ.
ಇದು ಚಿಕ್ಕದು ಚಿಕ್ಕದು ಅವಳಿಗೆ, ದೊಡ್ಡದು ನಿಂಗೆ.
ತಗೊಂಬಗಳ, ಅದು ಆಲ್ರೆಡಿ ಕೇಳ್ತೈತಿ ಬಿಡ. ನಿಂಗೆ ಅಪ್ಪು ನಿಂಗೆ ಎಷ್ಟು ಕೊಡಿಸ್ತಾರೆ, ಎಷ್ಟು ಕೊಡ್ಸೋರು ತೃಪ್ತಿ ಇಲ್ಲ.
ಹ್ಞೂ,
ಹಿಡ್ಕೊಂಬಲ್ಲ, ಆಟಾಡು. ಅದು ತುಂಬ ಇಷ್ಟಪಡ್ತಾಯಿತ್ತು ಇವನ್ ಸ್ಟೇರಿಂಗ್ ಇತ್ತಲ್ಲ ಅದನ್ನು, ಅದಕ್ಕೆ ಅವಳಿಗೆ ಅಂತಲೇ ಆರ್ಡ್ರ್ ಮಾಡಿದ್ದೀನಿ.
ತಿರ್ಸು.
ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು.
ನಂಗೆ ಇಷ್ಟ.
ಅಲ್ಲೆಲ್ಲ ಇಟ್ಕೊಂಡಿದ್ದೀವಿ ರೆಡಿ ಮಾಡಿ.
ನಾನು
ಕೊಡು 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 ಕೊಡು, ಆಯಿತು, ಕೊಡು, ಆಯಿತು, ಕೊಡು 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 ಕೊಡು.
ಎಂಥ ರವಿಜ ಬಿಡ್ತಾಳೆ ನೋಡಿ. ಕೊಡ್ಬೇಡ ಕೊಡ್ಬೇಡಪ್ಪ, ದೂರ ಹೋಗು ದೂರ ಹೋಗು ದೂರ ಹೋಗು.
ಅವಳೆ ಎದ್ದೆ ಬರ್ತಾವಳೆ.
ಕೊಡಪ್ಪು.
ಕೊಡು, ಮುಂದೆ ಕೊಡು, ಕೊಡು, ಇನ್ನು ಕೊಡು, ಮುಂದೆ ಅವಳಿಗೆ ಟಚ್ ಮಾಡಿಸು. ಹುಡು ಕಿತ್ಕತ್ತಾಳ ನೋಡೋಣ. ಕೊಡು ಕೊಡೋ, ಕೈಗೆ ಕಿತ್ಕತ್ತಾಳ ನೋಡೋಣ ನಿನ್ನ ಕಡೆಯಿಂದ.
ಕಿತ್ಕೊಳ್ಳೋದಾ? ಗೈಸ್, ನಾವಿಬ್ರು ಈ ರೀತಿ ರೆಡಿಯಾಗಿದ್ದೀವಿ, ಮ್ಯಾಚಿಂಗ್ ಮ್ಯಾಚಿಂಗ್.
ಅವಳು ಬಟ್ಟೆ ಗೌರಮ್ಮ ಆಗ್ಬಿಟ್ಟವಳು ನಮ್ಮ ಮನೇಲಿ. ಲಕ್ಷ್ಮಿ ಹೋಗಿ ಗೌರಮ್ಮ ಆತವಳು ಇವಳು.
ಲಕ್ಷ್ಮಿ ಹೂ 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 ಫೋನಿಗೆ ಕಿತ್ಕೊಳ್ಳೋದು. ಇವಾಗ ಅವರಿಬ್ರು ತೋರಿಸ್ತೀನಿ, ನಮ್ಮಿಬ್ರದ್ದು ಮ್ಯಾಚಿಂಗು. ಈಗ ಅವರಿಬ್ರು ನಾನು ತೋರಿಸ್ತೀನಿ ಗೈಸ್.
ಸ್ಯಾರಿ ಸೂಪರಾಗಿ ಕಾಣ್ತಿದೆ.
ಹೌದಾ? ಸೊ ಅವರಿಬ್ರು ನೋಡಿ ಗೈಸ್, ಸೂಪರ್ ಕಾಣ್ತಾ ಇದ್ದೀರಿ ಇವಾಗ, ಮ್ಯಾಚಿಂಗ್ ಪರ್ಫೆಕ್ಟ್.
ನಾವಿಬ್ರು ಮ್ಯಾಚಿಂಗ್, ಅವರಿಬ್ರು ಮ್ಯಾಚಿಂಗ್.
ಹೌದು,
ಈಗ ದಿನ ಮೂರು ನಾವು ಮೂರು ಜನ ಮ್ಯಾಚಿಂಗ್ ಹಾಕೋತಿದ್ದೋ, ನಾನು ಅವಳು ಅಪ್ಪು. ಈಗ ಅವರಿಬ್ರು ನಾವಿಬ್ರು.
<laughs> ವೈಟ್ ಕಾಣ್ತಾವನಪ್ಪು. ಹೂ, ಫೈನಲಿ ಕಂಪ್ಲೀಟ್ ಫ್ಯಾಮಿಲಿ ಗೈಸ್. ಒಂದು ಹೆಣ್ಣು ಒಂದು ಗಂಡಿದ್ರೇ ಕಂಪ್ಲೀಟ್ ಫ್ಯಾಮಿಲಿ ಆಗೋಕ್ಕೆ ಸಾಧ್ಯ ಅಲ್ವ ರೀ?
ಹೌದು, ಒಂದು ಹೆಣ್ಮಗು ಒಂದು ಗಂಡು ಮಗು, ಇದು ಕಂಪ್ಲೀಟ್ ಫ್ಯಾಮಿಲಿ.
ನೋಡಿ ಕ್ಯೂಟಿ ಇದು, ಕ್ಯೂಟಿ ಕ್ಯೂಟಿ ಇದು, ಕ್ಯೂಟಿ. ಹೊರಡೋಣ.
ಹ್ಞೂ ಚೆನ್ನಾಯ್ತಾ ಈ ಸಲ ಹಾರ? ಅಲ್ಲಿ ಒಳಗಡೆ ಗಣಪತಿಗೆ ಒಂಚೂರು ಇಟ್ಬಿಡು, ಓಪನ್ ಆಗಿದೆ. ಚೂರು ಸ್ಟೇರಿಂಗ್ ಇಡು, ಒಂಚೂರು ಗಣಪತಿಗಿಡು. ಹ್ಞೂ ಸಾಕು.
ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀವಿ ಪೂಜೆ ಸಾಮಾನೆಲ್ಲ ತೊಗೊಂಡು. ಆ್ಯಂಡ್ ಪ್ರಮೋದ್ ಅವ್ರಿಗೆ ನಾನು ಒಂದು ಪ್ರಾಮಿಸ್ ಮಾಡಿದ್ದೆ, ಅವ್ರಿಗೆ ಕಾಲ್ಗೆಜ್ಜೆ ಹಾಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಏನ್ರಿ ನಿಜನಾ?
ಹ್ಞೂ ನನ್ನ ಮಗಳು.
ಅವ್ರ ಮಕ್ಳಿಗೂ ತೊಗೊಡ್ತಾರೆ ಸುತ್ತ ಕಾಲ್ಗೆಜ್ಜೆ. ಆ್ಯಕ್ಚುಲಿ ಟೂ ಇಯರ್ಸ್ ಆಯಿತು ನಾನು ತೊಗೊಂಡು ಹಾಕೇ ಇರಲಿಲ್ಲ. ಸೊ ನಿಮ್ಮ ಬರ್ಡೇಯಿಂದ ಹಾಕ್ಕೊಳ್ತೀನಿ ಅಂತ ಹೇಳಿದ್ದೆ, ಸೊ ಹಾಕ್ಕೊಂಡಿದ್ದೀನಿ. ಖುಷಿನಾ?
ಹ್ಞೂ ತುಂಬ.
ಹಾಂ, ನಡಿ ಹೊರಡೋಣ ಹೊರಡೋಣ ಮಕ್ಕಳ.
ನಾನು ಅಂತಿದ್ದೀನಿ ಬಾ ಇವತ್ತು ಸೀರೆ ಕೊಡಿಸ್ತೀನಿ ತಗೋ ಅಂತ.
ಅವರು ಪ್ಯೂರ್ ಮೈಸೂರು ಸಿಲ್ಕ್ನ ಕೊಡ್ಸೋಕ್ಕೆ ರೆಡಿ ಇದ್ದಾರೆ, ನಾನು ಬೇಡ ಅಂತ. ಅದಕ್ಕೆ ನಾಳೆ ಕರ್ಕೊಂಡೋಗಿ ತೊಗೊಳ್ಳೇಬೇಕು ಅಂತ ಹೇಳ್ತವ್ರೆ. ಸೊ ನಾಳೆ ಹೋಗೋಣ.
ನೀನು ನನಗೆ ಗಿಫ್ಟ್ ಕೊಟ್ಟಿದ್ದೆ, ಅದಕ್ಕೆ ನಾನು ನಿಂಗೆ ಗಿಫ್ಟ್ ಕೊಡಬಾರ್ದ ಬರ್ಡೇಗೆ? ಅದಕ್ಕೆ ಆ್ಯಕ್ಚುಲಿ ನಾನು ಹೋದ ವರ್ಷ ಒಂದು ರಿಂಗ್ ಕೊಟ್ಟಿದ್ದೆ ಬರ್ಡೇಗೆ, ಅದು ನಾನು ಮಾಡಿಕೊಂಡು ಅದಕ್ಕೆ ಈ ವರ್ಷ ಒಂದು ಕೊಟ್ಟಿದ್ದೀನಿ ರಿಂಗು.
ಕೊಟ್ಟಿದೆಯಲ್ಲ ಇಲ್ಲಿ? ಹೌದು,
ಆದರೆ ಹೋದ ವರ್ಷ ಕೊಟ್ಟಿದ್ದು ತುಂಬ ಗಟ್ಟಿ ಇತ್ತು, ಫೈವ್ ಗ್ರಾಮ್ಸ್ ಏನೋ ಇತ್ತದು, ಅದನ್ನೇ ಕಳ್ದಾಕ್ಬಿಟ್ಲು.
ನಾಳೆ. ಹೌದು, ಈ ಸಲ ಕಡಿಮೆ, ಟು ಪಾಯಿಂಟ್ ತ್ರೀ ಇದೆ ಅಷ್ಟು.
ಈ ಸಲ ಟೂ ಪಾಯಿಂಟ್ ತ್ರೀ ಏನೋ ಇದೆ ಅಷ್ಟೇ.
ಹೊರಡೋಣ ನಡಿಯಪ್ಪ.
ಹ್ಞೂ ಸರಿ ಹೊರಡ್ರಿ.
ಪೂಜೆ ಸಾಮಾನೆಲ್ಲ ರೆಡಿ ಇದೆ ತಗೋ.
ನಾವು ಇಷ್ಟು ದಿನ ದೇವಸ್ಥಾನಕ್ಕೆ ಹೋಗದೆ ಇರೋ ಕಾರಣ ಪ್ರಮೋದ್ ಬರ್ಡೇ ದಿನವೇ ಫಸ್ಟು ಗೊಂಬೆಗೆ ಅವತ್ತೇ ಕರ್ಕೊಂಡೋಗಿ ಆಮೇಲೆ ನಾನೆಲ್ಲ ಹೊರಗಡೆ ಹೋಗಿ ನೀಟಾಗೆಲ್ಲ ರೆಡಿ ಆಗೋ ಥರ ಆಗಬೇಕು ಅಂತ. ಸೊ ಫೈನಲಿ ಸೊ ನಿಮ್ಮ ಮುಂದೆ ಇಷ್ಟು ದಿನ ಆದಮೇಲೆ ಈ ರೀತಿ ರೆಡಿಯಾಗಿ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಜನ ತಾಳಿಯಲ್ಲಿ ಅದೆಲ್ಲಿ ಇದೆಲ್ಲಿ ಅಂತಿದ್ರಿ. ಸೊ ಎಲ್ಲದಕ್ಕೂ ಒಂದು ಶಾಸ್ತ್ರ ಸಂಪ್ರದಾಯ ಎಲ್ಲ ಇರುತ್ತೆ. ಸೊ ಅದು ಕಾದು ವೆಯ್ಟ್ ಮಾಡಬೇಕು. ಅದಕ್ಕೆ ನಾನು ಅದೆಲ್ಲ ಕಮೆಂಟ್ಸ್ನ ಡಿಲೀಟ್ ಮಾಡ್ತಾಯಿದ್ದೆ. ಫೈನಲಿ ಈ ರೀತಿ ಇನ್ಮೇಲೆ ರೆಡಿ ಆಗ್ಬೋದು ನಾನು. ಸೊ ಅದಕ್ಕೆ ಇವ್ರ ಬರ್ಡೇ ದಿನ ದಿನನೇ ನಾನು ತಾಳಿ ಹಾಕಬೇಕು ಅಂದ್ಬಿಟ್ಟು ಹಾಕಿರಲಿಲ್ಲ. ಅಪ್ಪುದ್ರಲ್ಲೂ ಅಷ್ಟೇ ಹಾಕಿರಲಿಲ್ಲ, ಇವಳದ್ರಲ್ಲೂ ಅಷ್ಟೇ ಹಾಕಿಲ್ಲ ನಾನು ಐದು ತಿಂಗಳವರೆಗೂ. ಸೊ ಇಬ್ಬರದ್ರಲ್ಲೂ ಸೇಮ್ ಹೇಗೆ ಆಗಿತ್ತು ಹಾಗೇ ಇವಳದ್ರಲ್ಲೂ ಆಗಿದೆ ಅಷ್ಟೇ. ಅವನದ್ರಲ್ಲಿ ಹೆಂಗೆ ನಡ್ಕೊಂಬಂದಿತ್ತು ಸಂಪ್ರದಾಯ ಇವಳದ್ರಲ್ಲೂ ಹಾಗೇನೆ. ಸೊ ಪೂಜೆ ಎಲ್ಲ ಮುಗೀತು. ಅಲ್ಲಿ ಒಬ್ಬರು ನನ್ನ ವೈಫು ನಿಮ್ಮ ಫ್ಯಾನು ಮೇಡಮ್ ಅಂದ್ಕೊಂಡು ಮಾತಾಡಿಸ್ತಾಯಿದ್ರು. ಸೊ ಮುಗಿಸ್ಕೊಂಡು ಇವಾಗ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ.
ನೋಡು, ರಂಗೋಲಿ ಎಲ್ಲ ಬಿಟ್ಟು ನಾವು ಬರ್ತೀವಿ ಅಂತ.
ವಾ, ಸರ್ಪ್ರೈಸ್!
ಏನು ದೊಡ್ಡದಾಗಿ ಕಾಣ್ತಾ ಇದೆ
ಶಾಕ್ ಆಯ್ತಾ ಆಂಟಿ?
ನೋಡಿ. ಇನ್ನೊಬ್ರು ಕರ್ಕೊ ಬಂದಿದ್ದೀವವ್ವ ನಾವು.
ಪಾಪನ ಅಲ್ಲಿ
ಏ ಸ್ಲಿಪ್ಪರ್ ಬಿಚ್ಚವ,
ಅವ್ವ ಗಂಡು ಗಂಡು ಅಂತಿತ್ತಲ್ಲ ನೋಡಿ, ಅಲ್ಲಿ
ಚಿನ್ನ ಮರಿ.
ಸ್ಲಿಪ್ಪರ್ ಬಿಚ್ಚ.
ನಾ ಕೇಳಿದ್ದೆ ಕೊಟ್ಬಿಟ್ಟ ದೇವರು.
ಇಲ್ಲಿ ನಮ್ಮ ಪುಟ್ಟಲಕ್ಷ್ಮಿ.
ಓ ಚಿನ್ನ.
ಅಬ್ಬೋ
ಇವತ್ತು ಪ್ರಮೋದ್ ಬರ್ಡೇ, ಅದಕ್ಕೆ ಆಶೀರ್ವಾದ ತಗೊಂಡೋಗೋಣ
ಹೌದಾ?
ಈ ಅಜ್ಜ ಅಜ್ಜ ಮುಟ್ಟು.
ಅಂತ ಬಂದ್ವಿ.
ದೊಡ್ಡ ಅಜ್ಜಿ
ಆತ್ಮ
ಚೆನ್ನಾಗದವೆ ಎಲ್ಲ ಅಲ್ಲ ಪುಟ್ಟ ಪುಟಾಣಿ ನನ್ನ ಚಿನ್ನ ಮರಿ. ಹೂವು ಬಂಗಾರಿ, ನೀನು ಎಲ್ಲಿದ್ದೆ ನೀನು?
ಅಜ್ಜಿ
ಅಮ್ಮನ.
ಅಮ್ಮನ ಥರ ಅವಳ.
ಹ್ಮ್.
ಅವ್ವ ಅವ್ವ ಅಜ್ಜಿ ಥರ ಇದೀಯ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಅಜ್ಜಿ ಅಜ್ಜಿ.
ಇಲ್ಲ
ನಿಮ್ಮ ಮಗಳ ಥರ ಅವಳ, ನಿಮ್ಮ ಮಗಳ ಥರ ಅವಳ ಅಜ್ಜಿ. ಅಯ್ಯೋ ಅಂತವಳ ಅವಳು. ಏನು ನಿಮ್ಮ ಅಮ್ಮನ ಹೆಸರು ಚಂದ್ರಕಾಂತ.
ಹ್ಮ್ ಅಮ್ಮನ ಬೆಳ್ಳಿಗೆ ಇದ್ರಲ್ಲ.
ಹೌದಾ? ಇವಳು ಬೆಳ್ಳಗವಳ.
ಪರ್ಗಿ ಇವಳು, ಪರ್ಗಿ ಇವಳು,
ಪುಟಾಣಿ
ಹ್ಞೂ,
ಇವಳು ಪರ್ಗಿ, ಇವಳು ಕಮ್ಮಿ.
ಪುಟಾಣಿ ಪುಟಾಣಿ ಚೆನ್ನಾಗೈತೆ.
ನಮ್ಮ ಮನೇಲಿ ಇವಳ ಕಲರ್ ಆಗ್ಬಿಡ್ಲಿ ಇವಾಗ, ನಾವೇ ಕರ್ಗಾಗೋದು.
ಹ್ಮ್
ಮಗ ನೀವು ಒಂದೇ ಕಲರ್ ಇದ್ದೀರ ನೀವು.
ಹ್ಞೂ,
ಪಾಪ ಮಗ ಎಲ್ಲ, ಆ ಪಾಪ ಮಾತ್ರ ಬೆಳ್ಳಕದ.
ಇವಳು ಮಾತ್ರ ಬೆಳ್ಳಗಾಗ್ಬಿಟ್ಲಲ್ಲ ನಮ್ಮ ಮನೇಲಿ. ಕರ್ಗಾಗ್ ಗೊತ್ತಾನೆ ನೀನು,
ಹ್ಮ್ ಅಲ್ವ ಚಿನ್ನ?
ಬೆಟ್ಟ ಹಾಕೊಂಡ್ಬಿಟ್ಲು.
ಬಾಯಿ ಬೆಳ್ಳಕ್ ಊಟರಲ್ಲೋ ಇವರು ಪುಟಾಣಿ. ಆಶೀರ್ವಾದ ಮಾಡಿ.
ಏನಪ್ಪ?
ನೀನು ಆಶೀರ್ವಾದ ಮಾಡಿಸ್ಕೊ ಅಜ್ಜಿ ಕೈಲಿ, ಮಾಡಿಸ್ಕೊ ಅಜ್ಜಿ ಕೈಲಿ.
ಮಾಡಿಸ್ಕೊಳ.
ಅಜ್ಜಿ ಮಾಡು ಮಗಿಗೆ ಆಯುಸ ಆರೋಗ್ಯ ಬಗ್ಗೆ ಕೊಟ್ಟು ಚೆನ್ನಾಗಿ ಮಗಿಗೆ ಅಂತ. ಹ್ಮ್.
ಒಳ್ಳೆ ವಿದ್ಯಾಬುದ್ಧಿ ಕೊಡ್ಲಿ ಅನ್ನವ
ಒಳ್ಳೆ ವಿದ್ಯಾ ಬುದ್ಧಿ, ಒಳ್ಳೆ ವಿದ್ಯಾ ಬುದ್ಧಿ ಕೊಡಿ. ಅಯ್ಯೋ.
ಮಾಡು.
ಮಗಳಿಗೂ ಹೀಗೆ
ಹಾಂ,
ಅಜ್ಜಿನ
ಬಾಯ್ ಅಜ್ಜಿ, ಬಾಯ್.
ಈಗ ಕಾಫಿ ಕುಡ್ದು.
ಗೈಸ್, ಅಜ್ಜಿ ಮನೆ ಮುಗಿಸ್ಕೊಂಡು ಇವಾಗ ಕೇಕ್ ಇಕ್ಸ್ಕೊಂಡು ನಾರ್ಮಲ್ ಕಟ್ ಮಾಡಿಸ್ತೀನಿ.
ನಾವು ಇವತ್ತೇ ಫಸ್ಟ್ ಬೇಗ ಬಂದಿರೋದು ಅಜ್ಜಿ ಮನೆಗೆ ಹೋಗ್ಬಿಟ್ಟು.
ಹೌದು, ಹಾಂ,
ಅಲ್ಲಿ ಹೆಂಗೆ ಅಂತಂದರೆ ಹೋಗಿ ಒಂದು ಫೋರ್ ಅವರ್ಸ್ ಅರ್ಧ ಗಂಟೆಗೆ ಅಂತ ಹೋಗಿರ್ತೀವಿ, ಒಂದು ಫೋರ್ ಅವರ್ಸ್ ಅಂತೂ ಮಿನಿಮಮ್ ಆಗೇ ಆಗುತ್ತೆ. ಇವತ್ತು ನನ್ನ ಪ್ರಕಾರ ಒನ್ ಅವರಲ್ಲಿ ಬಂದಿದ್ದೀವಿ, ಆರು ಗಂಟೆಗೆ ಹೋಗಿ ಏಳು ಗಂಟೆಗೆ ಬಂದಿದ್ದೀವಿ.
ಹೌದು. ಇವಾಗ ಕೇಕ್ ಇಸ್ಕೊಂಡು ಅದು ಯಾವ ಥರ ಡಿಸೈನ್ ಮಾಡಿದ್ದೀನಿ, ಫುಲ್ ಇಷ್ಟ ಆಗುತ್ತೆ ಪಮ್ಮಿ ನಿನಗೆ, ಫುಲ್ ಖುಷಿ ಆಗ್ಬಿಡ್ತೀಯ ಅನ್ನೋ.
ಹ್ಞೂ
ಆಮೇಲೆ ನಿಂಗೆ ಇನ್ನೊಂದು ಸರ್ಪ್ರೈಸ್ ಇದೆ, ಕೇಕ್ ಕಟ್
ಹೌದಾ?
ಡ್ಯಾಶ್ ಕ್ಯಾಮ್ರಾ ಅಲ್ಲಿ,
ಮಾಡಿಬಿಟ್ಟು ಆಮೇಲೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ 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 ಹ್ಞೂ
ಡ್ಯಾನ್ಸ್ ಕ್ಯಾಮ್ರಾ ಅಲ್ಲಿ ಅಲ್ಲೈತಲ್ಲ,
ನಾವು ಹಾಕ್ಸ್ಬೇಕು ಒಂದು ಡ್ಯಾಶ್ ಕ್ಯಾಮ್ರಾ.
ಅಲ್ಲಿ ಫೋನಲ್ಲಿ ರೆಕಾರ್ಡ್ ಆಯ್ತಾ?
ಹ್ಞೂ ಹ್ಞೂ ಹೌದು.
ಎಸ್ ಗೈಸ್, ಮನೆಗೆ ಬಂದ್ವಿ. ಆ್ಯಕ್ಚುಲಿ ಕಂಪ್ಲೀಟ್ ಮೂಗ್ ಬ್ಲಾಕೇ ಆಗ್ಬಿಡ್ತಿದೆ ನಂದು. ಇವಾಗ ಪ್ರಮೋದ್ ಅವ್ರ ಕೈಲಿ ಕೇಕ್ನ ಓಪನ್ ಮಾಡಿಸ್ತೀನಿ.
ಅಮ್ಮ ಬೈ.
ಸುಮ್ಮನಿರು. ಗೈಸ್, ಎಷ್ಟೋ ನ್ಯೂ ಸಬ್ಸ್ಕ್ರೈಬರ್ಸ್ಗೆ ಪ್ರಮೋದ್ ಅವರು ಏನು ವರ್ಕ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ ಅಲ್ವಾ? ಇವತ್ತು ಗೊತ್ತಾಗುತ್ತೆ ನೋಡಿ. Are you ready? Already ಕಳ್ಳ ಸ್ವಲ್ಪ ನೋಡ್ಕೊಬಿಟ್ಟಿದ್ರು ಗೈಸ್, ತೂತಲ್ಲಿ, ಆ ತೂತಲ್ಲಿ ನೋಡ್ಕೊಬಿಟ್ಟಿದ್ರು.
ತೂತಲ್ಲಿ ನೋಡಿದ್ದೆ, ಅದೇನೋ ಲ್ಯಾಪ್ಟಾಪ್ ಥರ ಕಾಣ್ತಿತ್ತು.
ಏ
ಇಲ್ಲಿ ಹಿಂಗ್ ವರ್ಕ್
ನೈಸ್.
ಹ್ಯಾಪಿ ಬರ್ಡೇ ಚಿನ್ನಿ ಅಂತ ಮಾಡಿಸಿದ್ದೀನಿ.
ಮಾಡ್ತೀರಾ
ಆ್ಯಕ್ಚುಲಿ ಪ್ರಮೋದ್ ಅವ್ರು ವರ್ಕ್ ಮಾಡೋದು ಏನ್ರಿ, Software engineer.
ಅಮ್ಮ?
ಏ ಸಕ್ಕತ್ತಾಗಿ ಮಾಡಿದೆ, ವೆರಿ ಕ್ಯೂಟ್,
ಚೆನ್ನಾಗಿದೆಯಾ? ಹೆಂಗಿದೆ ನನ್ನ ಸೆಲೆಕ್ಷನ್? ಸೂಪರಾ? ಪ್ರಮೋದ್ ಅವರು ಸಾಫ್ಟ್ವೇರ್ ಇಂಜಿನಿಯರ್, ಅದರಲ್ಲೂ ಮ್ಯಾನೇಜರ್.
ಸೂಪರಾಗಿದೆ. ಇದ್ರ ಇದ್ರ ಮೇಲೂ ಮಾಡ್ಬಿಟ್ಟಿದ್ದಾರೆ ಹ್ಯಾಪಿ ಬರ್ಡೇ ಅಂತ ಇಲ್ಲಿ. Happy birthday A B C D ಎಲ್ಲ ಬರ್ದು, ಪೆನ್ನು, ಇದು ಮೇಲು,
ನೋಡಿ, ಇದೆಲ್ಲ ಕರೆಕ್ಟಾಗಿ ಕೊಟ್ಟವ್ರೆ. ಇದು ಮಗ್ಗು, ಇದು ಏರ್ಬೋಟು, ಆಮೇಲೆ ವಾಟ್ಸಪ್ಪು, ಇಮೇಲು, ಈ ನೋಟು, ಇದೆಲ್ಲ ಕರೆಕ್ಟಾಗಿ ಕರೆಕ್ಟಾಗಿದೆ, ಪರ್ಫೆಕ್ಟಾಗಿದೆ.
ಇಯರ್ಫೋನ್, ವಾಟ್ಸಪ್ಪು, ಫೋನ್. ಹಾಂ
ಚಿನ್ನಿ ನಿಂಗೆ ಹೆಂಗೆ ಹೆಂಗೆ ನನ್ನ ತಲೆ ಸೂಪರಾ?
ಹಾಂ ಅಪ್ಪು ಕೆಳಗಡೆ ನಿಮ್ಮ. ಹಾಂ ಹ್ಞೂ ಏ ತುಂಬ ಇಷ್ಟ ಆಯಿತು, ಸಖತ್ತಾಗಿದೆ, ವೆರಿ ನೈಸ್.
ಇಷ್ಟ ಆಯ್ತಾ? ಇನ್ನು ಹೇಳು ನಾಲ್ಕು ಮಾತು. ಕಟ್ ಮಾಡೋಣ ಈಗ.
ಹ್ಞೂ thank you.
ಇದೆಲ್ಲ ಆದಮೇಲೆ ಇನ್ನೊಂದು surprise ಇದೆ.
Cake ತುಂಬ ಚೆನ್ನಾಗಿದೆ ಜಿನಿ, ನಿನ್ನ ಸೆಲೆಕ್ಷನ್ ಯಾವತ್ತೂ ಸೂಪರೇ.
ಆ್ಯಂಡ್ ಎಷ್ಟನೇ ಕೇಕ್ ಇದು?
ಹಾಂ one two three three ಈ ಕಡೆ.
three. ನಾಳೆ ಒಂದಿದೆ, ಅದು ಕೌಂಟ್ ಮಾಡ್ಕೊಬಿಡು, ಫೋರ್.
ಇಷ್ಟ ಆಯಿತಾ ಕೇಕು?
ಅಪ್ಪು ಸೂಪರಾಗಿದೆ ನೋಡಿ.
ನೋಡಿ ಗೈಸ್.
ಅಪ್ಪು ವಿಡಿಯೋ ಮಾಡಂಗದ, ನನ್ನ ಮಗಳ ಜೊತೆ ಕಟ್ ಮಾಡ್ತಾ ಇದ್ದೀನಿ ಕೇಕ್ನ. ಹ್ಞೂ
ಮುಟ್ಬೇಡ ಕಣಮ್ಮಿ ನೀನು.
ಫೋನ್ ಕಾಲ್ ಮಾಡ್ತೀಯಾ?
ಅಣ್ಣ ಇಲ್ಲಿ ಮಗಳೇ.
Happy birthday to you, happy birthday to
To you, happy birthday to you, happy bir
You thank you thank you so much.
ಹೆಂಗೆ ಮಾಡೋ ನೋಡು. Guys, actually ನಾನು ಡೆಕೋರೇಷನ್ ಮಾಡೋಕ್ಕಾಗಲಿಲ್ಲ because ನಾನು ಬೆಳಗ್ಗೆ ಎದ್ದಿದ್ದು ಲೇಟು. Sorry for that.
ಸಾಕು, ಇಷ್ಟು ಅಂದರೆ ಹುಷಾರಿಲ್ಲ ಅಂತಂದ್ರೆ ಇಷ್ಟು ಮಾಡಿದಾಳಲ್ಲ, ಅದೇ ಗ್ರೇಟು.
ಬಾಯ್ ನೋಡಿ ಗೈಸ್, ನನ್ನ ಮಗ ಝೂಮೇ ಆಗ್ತಾವನೆ ನನಗೆ. ಸಕ್ಕತ್ತಾಗಿ ಮಾಡೋಣ.
ಅಮ್ಮ, ನಾನು ತಿನ್ಬೇಕಿಡಮ್ಮ, ಎಲ್ಲ ತಿನ್ಕೊಟ್ಟಿರ.
ನೋಡಿ.
ಹಾ.
Thank you.
video ಮಾಡು, ತಿನ್ನಿಸ್ತೀನಿ, ವೀಡಿಯೋ ಮಾಡು. ಬಾ ನೀನು ಬಾ,
ಇರು ಇರು ಇರು, ಅಮ್ಮ ಬರುತ್ತೆ, ಹಂಗೆ ಇರು, ವಿಡಿಯೋ ಕಟ್ ಮಾಡ್ಬೇಡ.
ಹೋಗು. ಚೆನ್ನಾಗಿ ಮಾಡಿದ್ಯಾ ವಿಡಿಯೋ?
ಇದೇನು ಅನ್ಸೋರ?
ಹಾಂ ತಾ. ಹಾಂ
ಅವಳು ನೋಡು ಗುಮ್ಮಿ, ಫೋನ್ ಹೆಂಗೆ ನೋಡ್ತಾಳೆ ಗುಮ್ಮಿ.
ತಿನ್ಕೋ, ನಂಗೆ ತಿನ್ಸು ಸ್ವಲ್ಪ. ತಾ.
ಕಂಪ್ಲೀಟ್ ಜಾಸ್ತಿ ಹುಷಾರಿರ್ಲಿಲ್ಲ ಗೈಸ್ ನನಗೆ, ಸುಸ್ತೆಲ್ಲ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಬಲೂನ್ ಡೆಕೋರೇಷನ್ ಏನೂ ಮಾಡೋಕ್ಕಾಗಲಿಲ್ಲ.
Thank you Appu,
Thank you.
thank you ಮಗಳೇ. ಈ ವರ್ಷ ನನ್ನ ಮಗಳ ಜೊತೆ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದೀನಿ, ತುಂಬ ಸ್ಪೆಷಲ್ ನನಗೆ ಈ ಬರ್ಡೇ.
ಹ್ಞೂ ಅಲ್ಲಲ್ಲಲ್ಲಲ್ಲ, ಮಗಳು ಸ್ಪೆಷಲ್ ಅಂತೆ ನೀನು.
ಆ್ಯಂಡ್ ನನ್ನ ಕಂಪ್ಲೀಟ್ ಫ್ಯಾಮಿಲಿ ಕಡೆಯಿಂದ ಯಾರ್ಯಾರು ವಿಶ್ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ thank you, thank you so much.
ಅಲ್ಲಲ್ಲಲ್ಲಲ್ಲ,
Time ಕೊಟ್ಟು ನೀವು ವಿಶ್ ಮಾಡಿದ್ದೀರಲ್ಲ, ಸೊ ಇಷ್ಟೊಂದು ಪ್ರೀತಿ ಕೊಡ್ತೀರಲ್ಲ, ಅದಕ್ಕೆ ತುಂಬ ಖುಷಿಯಾಗುತ್ತೆ ನನಗೆ. ಅದರಲ್ಲೂ ನನ್ನ ಫ್ರೆಂಡ್ಸಿಗಿಂತ ಇಲ್ಲಿ ಸಬ್ಸ್ಕ್ರೈಬರ್ಸ್ ಆ್ಯಂಡ್ ವೀವರ್ಸ್ ಎಲ್ಲರೂ ತುಂಬಾ ವಿಶ್ ಮಾಡಿದ್ದೀರಾ, ಸೊ ತುಂಬಾ thank you.
ನಾನು
ಯಾರಿಗೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ, ರಿಪ್ಲೈ ಮಾಡ್ತೀನಿ.
ಹ್ಞೂ ಹ್ಞೂ ಹೊರಡೋಣ.
ಹಾಂ.
ಎಸ್, ಫೈನಲಿ ಪ್ರಮೋದ್ ಅವ್ರು ಕರ್ಕೊಂಡು ಬಂದೆ. ಎಲ್ಲಿಗೆ ಅಂತ ಗೊತ್ತಾಗಿರ್ಬೋದು. ಇಲ್ಲಿ ಚೆಮ್ಮಿನ್ಕಿ, ಇಲ್ಲಿ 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 ಇವಳೇ ಚೆಮ್ಮಿನ್ಕಿ, ಅವಳಲ್ಲ ನೋಡಿ. ಸರ್ಪ್ರೈಸ್! ಪ್ರಮೋದ್ ಅವರು ಪೂಜಾರಿ ಫಿಶ್ಲ್ಯಾಂಡ್ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿ ಹೋಗೋಣ ಅನ್ಕೊಂಡು ಹಸಿ ಅಲ್ಲ ಗೈಸ್. ಆ್ಯಕ್ಚುಲಿ ಅವರು ನಾನ್ ವೆಜ್ ತಿನ್ನಲ್ಲ. ಪ್ರಮೋದ್ ಅವ್ರಿಗೆ ವೆಜ್ ಊಟ ಸಿಕ್ಕಾಪಟ್ಟೆ ಇಷ್ಟ. ಅದರಲ್ಲೂ ಬ್ರಾಹ್ಮಿಣ್ಸು ತುಂಬ ಚೆನ್ನಾಗಿ ಪುಳಿಯೋಗರೆ ಮಾಡ್ತಾರೆ.
ಅಪ್ಪ ಸಡನ್ ಆಗಿ ಬಂದ್ಬಾರ್ದು, ಬ್ರೇಕ್ ಹಾಕ್ಬಿಟ್ರೆ ಸಡನ್ ಆಗಿ.
ಅದಕ್ಕೆ ಅಮ್ಮ ಅವ್ರ ಮನೆ ಇವತ್ತು ವೆಜ್ ಮಾಡಿದ್ದಾರೆ, ವೆಜ್.
ಪಿಚ್ಚಿ ಹಿಡ್ಕೊಂಡು ಅಪ್ಪ, ನಾನು ಹಿಡ್ಕೊತೀನಿ ಇವತ್ತು.
ಏನಂತ ಬರ್ಸವ್ರೆ? ಹ್ಯಾಪಿ ಬರ್ಡೇ ಪ್ರಮೋದ್.
ನಾನು ಹಿಡ್ಕೊತೀನಿ.
ಹ್ಞೂ, ಆಯ್ತು, ಹೇಳಿ.
ಎಷ್ಟನೇ ಕೇಕ್ ರೀ?
ಟಿಂಗಿ ಟಿಂಗಿ ಟಿಂಗ್.
ಫೋರ್ ಅನ್ಸುತ್ತೆ.
ಹ್ಞೂ,
ಫೋರಾ?
ಎಸ್.
ಫರ್ತು ಫರ್ತು ಫರ್ತು.
ನಾಳೆ
ಅದೇ ಕಾರ್ದಂದು.
ಕಾರ್ ಬರ್ತಡೆ.
ನಂಗೆ ಖುಷಿ ನೋಡ್ರಿ ಗೈಸ್, ಖುಷಿ.
ಇಲ್ಲ, ನೀವು ಬನ್ನಿ ಇಲ್ಲಿ. ಬನ್ನಿ.
ನಾಳೆ ಏ ನೀವು ಕಟ್ ಮಾಡಿಸಿ, ಏ ನೀವು ಕಟ್ ಮಾಡಿಸಿ ಅಮ್ಮ, ನೀವು ಕಟ್ ಮಾಡಿಸಿ, ನೀವು ತಂದಿರೋದು ನೀವು ಕಟ್ ಮಾಡಿಸಿ.
ಏ ಬನ್ರಿ.
ಅಣ್ಣ ಬನ್ನಿ ಅಣ್ಣ.
ಅಯ್ಯೋ, ನಂಗೆ ಯಾರು
ಮೊಬೈಲ್ ಈ ಕಡೆ ಇಟ್ಟು.
ಏ, ಅವರು ಬರಲಿ, ನೀವು ಬನ್ನಿ.
ಇಲ್ಲ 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 ಇಲ್ಲ, ನೀವು ಮಾಡಿಸಿ.
ಬರಲ್ಲ.
ಫಸ್ಟ್ ಟೈಮು ಅಣ್ಣ ನಮ್ಮ ವಿಡಿಯೋಗೆ ಬರ್ತಾ ಇರೋದು.
ಬೊಂಬೆ ಅಲ್ಲಿ ಅಲ್ಲಿ.
ಬೊಂಬೆನೇ ಮರ್ತ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟಿದೆ.
ಓ, ಲೈಟಾಗಿ ಕೊಡ್ತಾವ್ರ ನನಗೆ.
ಲೈಟ್.
ಆ ಕಡೆ ನಿಂತ್ಕೊಳ್ಳಿ ನೀವು.
ಬನ್ನಿ.
ಆ ಕಡೆ ಬನ್ನಿ.
ಅಪ್ಪ, ಭಯ ಆಯ್ತು.
ನೀನು ಬಾ.
ನನ್ನ ಹತ್ರ ಆಗಲ್ಲ ತಾನೆ?
ನೆನ್ನೆ ಥರ ಆರಲ್ವಾ?
ನೆನ್ನೆ ಡಮ್ ಅಂದ್ಬಿಡ್ತು, ಅದಕ್ಕೆ ಅವನು.
ಸ್ವಲ್ಪ
ನಂಗೂ ಅದೇ ಭಯ
ನಿನ್ನೆಲ್ಲ ಬೆಳಗ್ಗೆ.
ಬೆಳಿಗ್ಗೆ.
ಹಾಂ,
ಏನಾಗಲ್ಲ, ಹಿಂಗೆ ಹತ್ರ ನಿಂತ್ಕೊ.
ಹ್ಞೂ ಹ್ಞೂ ಆಯ್ತು ಬಾ.
ಚಿನ್ ಸೈಡು ಡಮ್. ಓ,
ಅಯ್ಯೋ, ಇದೇನು?
ಕ್ಲಾಪ್ಸ್ ಮಾಡಿ, claps Claps.
happy birthday to you, happy birthday to you, happy birthday to you.
ಏನ್?
ಕೈ ತೊಳ್ಕೊಬತ್ತಾರೆ ಈಗ ನಮ್ಮ ಮನೆಯವರು.
ಆಯ್ತು.
ಹಾಂ, ಕಟ್ ಮಾಡಿ.
Happy
Birthday to you. Full bright ಆಗೋದ್ರು ಎಲ್ಲ.
to you.
ಅವರೆಲ್ಲ ವೈಟ್ ಇದ್ದಾರೆ ಜಾಸ್ತಿ.
ನಾನು ಯಾವುದು ಬ್ರೈಟ್ ಇಲ್ಲಪ್ಪ.
ತಿನ್ಸಿ, ಅವನ್ಗೆ ತಿನ್ಸಿ.
ಹ್ಮ್.
ನಿಂಗೂ ಅಯ್ಯೋ ಬಾಯ್.
ಅಯ್ಯೋ,
ಕೇಕ್ಗೆ ಅಂದ್ರೆ ಬಾಯ್ ಬಿಡ್ತಾನೆ ಬಿಡು, ಕಚ್ಚು. ಹಾಂ
ತಪ್ಪ ಬಿಡ್ತಾನೆ.
ಹಂಗೆ ಕೇಕಿಗೆ ಅಂದ್ರೆ ಬಿಡ್ತಾನೆ.
ಇರಿ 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 ಇರಿ, ಫಸ್ಟ್ ನಾನು ತಿನ್ನಿಸ್ತೀನಿ.
ಸ್ವಲ್ಪನೇ ಕುಡಿ, ಸ್ವಲ್ಪನೇ ತಿನ್ಸು.
ಅವ್ರು ಬೆಳಗ್ಗೆಯಿಂದ ಮೂರು ಕಟ್ ಮಾಡ್ಬಿಟ್ಟವ್ರು.
ಅಯ್ಯೋ, ಇದು ಊಟ ಮಾಡ್ಬೇಕು ಕಣ್ರಿ, ಸ್ವಲ್ಪ ತಿನ್ಸರಿ.
ಹ್ಞೂ.
ಬೊಂಬೆ ಅಲ್ಲಿ ಅಲ್ಲಿ.
ಹಾಂ, ನಾನು ಅಲ್ಲೇ ಫೋಟೋ ಕ್ಲಿಕ್ ಮಾಡ್ಕೊತಾ ಇದ್ದೀನಿ.
ಅವಳು ಹೊಡೆದ್ಬಿಡ್ತಾನೆ.
ಕಿತ್ಕೊಬಿಡ್ತಾಳೆ ಕೇಕು.
ಕೈ ಕಚ್ತಾವಳು ನಂದು.
ಹಾಂ, ಅದನ್ನೇ ಅಮ್ಮಂಗೆ ತಿನ್ನಿಸಿ. ತಿನ್ನಿಸ್ರಿ, ನಾಚ್ಕೊಬಿಡಿ.
ತಿನ್ಸಪ್ಪ.
ಇದ್ರಲ್ಲೇ ಸಾಕು ಬಿಡಿ, ಇದೇ ಸಾಕು. ತಗೋ, ಇದು ತಗೋ, ಚೂರ ತಿನ್ಸು.
ಕೊಡಿ.
ಇದ್ರಲ್ಲೇ ನೀವು ಕ್ರೀಮ್ ತಕೊಳ್ಳಿ, ನನಗೆ ಇಷ್ಟ.
ಅಯ್ಯೋ,
ದಪ್ಪ ಅಂತ.
ಅಲ್ಲ, ಇದು ತಕೊಳ್ಳಿ, ನಂಗೆ ಕ್ರೀಮು ಬೇಡ ನೀವು.
ಹಾಂ,
thank you.
ಹೆಂಗಿತ್ತು ಸರ್ಪ್ರೈಸ್?
ಅಪ್ಪ, ಇದು
ನಡಿ.
ಇನ್ನು ಗೈಸ್, ಇನ್ನೂ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ ಅವ್ರು. ಕೋಸಂಬರಿ ಇಷ್ಟ, ಪಾಯಸ ಇಷ್ಟ, ಎಲ್ಲನೂ ಮಾಡಿದ್ದಾರೆ ಅವರು.
ಎಲ್ಲಾನು ಮಾಡಿದ್ದೆ.
ನಾನು ಈ ಕಡೆ ಹತ್ತು ನೋಡ್ತೀನಿ, ಚೆನ್ನಾಗಿ ಬರ್ತೈತೆ ಅಂತ.
Once again happy birthday. Full ಖುಷಿನಾ ಈ ವರ್ಷ?
ಹಾ, ಚೆನ್ನಾಗಿ ಬರ್ತೈತೆ.
ಹ್ಞೂ.
ಹ್ಞೂ.
ಚೆನ್ನಾಗಿ ಬರ್ತೈತೆ.
ನೂರು ವರ್ಷ ಹಂಗೆ ಖುಷಿ ಖುಷಿ ಆಗೋದು.
ಸೊ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಮನೆಗೆ ಹೊರಡುವಾಗ ಕಪ್ಪಿಕ್ತಾ ಇದ್ದಾರೆ ಅಮ್ಮ. Because ಊಟ ಮಾಡುವಾಗ, ನಾನು ಊಟ ಮಾಡುವಾಗ ಯಾರೇ ಇದ್ರೂ ನನ್ನ ರೂಮ್ ಒಳಗಡೆ ಕಳಿಸ್ಬಿಡ್ತಾರೆ. ಒಂಥರ ಬಾಣಂತಿ ಹೆಂಗೆ ಇರಬೇಕು ಹಾಗೆ ನೋಡ್ಕೋತಾರೆ. ಸೊ ಊಟ ಮಾಡೋದೆಲ್ಲ ತೋರಿಸಿದ್ರೆ ಅಮ್ಮಂಗೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅವ್ರ ಮನೆ ನಾನು ಊಟದ್ದೇನು ವೀಡಿಯೋ ಮಾಡಲಿಲ್ಲ. ಸೊ ಊಟ ಎಲ್ಲ ಆದಮೇಲೆ ನನಗೆ, ಅಪ್ಪುಗೆ, ಪ್ರಮೋದ್ ಅವ್ರಿಗೆ ಎಲ್ಲರಿಗೂ ಕಪ್ಪನ್ನ ಹಚ್ತಾ ಇದ್ದಾರೆ. ಪ್ರಮೋದ್ ಅವರು ನಾಚ್ಕೊಂಡು ಬೇಡ ಅಂತವ್ರೆ. ಅದಕ್ಕೆ ನಾನು ಏನು ಅಂದ್ಕೊಂಡಿದ್ದೀರಾ, ನಾನು ನಿಮ್ಮ ಅಮ್ಮ ತಾನೇ ಹಾಕ್ಸ್ಕೋಬೇಕು ಅಂದ್ಕೊಂಡು ಅಮ್ಮ ಹಚ್ಚಕ್ಕೆ ಹೋಗ್ತಾ ಇದ್ದಾರೆ. ಕೊನೆಗೂ ಕಪ್ಪಿಡೋವರೆಗೂ ಅವ್ರು ಬಿಡಲಿಲ್ಲ, ಹಚ್ಚಿದ್ರು, ಹಚ್ಚಿಸ್ಕೊಂಡ್ರು ಪ್ರಮೋದ್ ಅವರು. ಅವ್ರು ಇಲ್ಲೇ ಉಳ್ಕೊಳ್ಳಿ ಅಂತಿದ್ರು, ಇಲ್ಲ ಅಂದ್ಬಿಟ್ಟು ನಾವು ಗೊಂಬೆಗೆ ತೊಟ್ಲಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ ಹತ್ತೂವರೆ, ಕರೆಕ್ಟಾಗಿ ಹತ್ತೂವರೆ ಆಗಿದೆ. ಸೊ ಪ್ರಮೋದ್ ಅವರಂತೂ ಫುಲ್ ಸರ್ಪ್ರೈಸು. ಬೇರೆ ಪ್ಲ್ಯಾನ್ ಮಾಡ್ಕೊಂಬಿಟ್ಟಿದ್ರು, ಔಟ್ಸೈಡ್ ಊಟಕ್ಕೆ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂದ್ಕೊಂಡು. ಸೊ ಕಂಪ್ಲೀಟ್ಲಿ ಅದೆಲ್ಲ ಕ್ಯಾನ್ಸಲ್ ಆಯಿತು. ಫುಲ್ ಖುಷಿ ಆಯಿತು, ಅವ್ರಿಗೆ ಖುಷಿ ಆಯ್ತಲ್ಲ ಸಾಕು. ಹೇಗಂದ್ರೆ
ಸದ್ಯ ನನ್ಗೇನು ಹೇಳಿ ಹೇಳೇ ಇಲ್ಲ ಇವಳು, ಒಂಚೂರು ಸೆಳವು ಕೊಟ್ಟಿಲ್ಲ, ನನ್ನ ಜೊತೆನೇ ಇದ್ಲು. ಅದು ಯಾವಾಗ ಯಾವಾಗ ಎಲ್ಲ ಪ್ಲ್ಯಾನ್ ಮಾಡಿಕೊಂಡ್ರು ನನಗಂತೂ ನಿಜ ಗೊತ್ತಿಲ್ಲ. ನಾನೇನು ಅಂದ್ಕೊಂಡೆ, ಸ್ವೀಟ್ನ ಕೊಟ್ಬಿಟ್ಟು ನಾನು ಹೆಂಗೋ ಫಸ್ಟೇ ಲೇಟ್ ಆಗಿಬಿಟ್ಟಿದೆ, ಫಿಶ್ ಲ್ಯಾಂಡು ಕ್ಲೋಸ್ ಆಗಿಬಿಡುತ್ತೆ ಕಣಮ್ಮ, ಹೆಂಗೋ ಹೊರಗಡೆ ಹೋಗ್ಬಿಡೋಣ, ಇವಳನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ವಲ್ಲ ನಾವು ಯಾವ ಹೋಟೆಲ್ಗೂ, ಫಸ್ಟು ಹೋಟೆಲ್ಗೆ ಕರ್ಕೊಂಡು ಹೋಗ್ಬಿಡೋಣ, ಹೆಂಗೋ ಇವತ್ತು ಇದಕ್ಕೆ ಹೋಗಿದ್ದಿಲ್ಲ, ಟೆಂಪಲ್ಗೆ ಹೋಗಿದ್ದೀವಲ್ಲ ಅಂತ ಅಂದ್ಕೊಂಡು, ಹಾಂ ಸರಿ ಆಯಿತು ಆಯಿತು ಅಂತ ಅಂದ್ಬಿಟ್ಟು ಲಾಸ್ಟಿಗೆ ಸರಿ ಸ್ವೀಟ್ ಕೊಟ್ಬಿಟ್ಟು ಬರೋಕೆ ನಾನು ಕಾರಲ್ಲಿ ಕೆಳಗಡೆ ಇರ್ತೀನಿ, ಬೇಕಾದ್ರೆ ಕೊಟ್ಬಿಟ್ಟು ಬಾ ಅಂತಲೇ ಅಂದೆ. ಮುಂದಿಲ್ಲ ಹಂಗೆ ಹಿಂಗೆ ಅಂತ ಕಾರ್ ಪಾರ್ಕ್ ಮಾಡಿಸ್ಬಿಟ್ಟು ಮೇಲ್ಗಡೆ ಕರ್ಕೊಂಡೋಗಿ ಕೇಕ್ ಅಂತೆ ಎಲ್ಲ ಫುಲ್ ರೆಡಿ ಮಾಡಿಬಿಟ್ಟವ್ರೆ.
ಫುಲ್ ವೆಜ್ಜು ಗೈಸ್, ಮದುವೆ ಊಟ ಇರುತ್ತಲ್ಲ ಸೇಮ್ ಅದೇ ರೀತಿ. ಸೊ ಅದು ನಾನು ಬಾಣಂತಿ ಅಲ್ಲ ಅಂದ್ಬಿಟ್ಟು ಸೊ ನನಗೆ ಕ ಕಣ್ಗೆಲ್ಲ ಹಾಕಿ, ಸೊ ಅವ್ರ ಕಡೆ ಸಂಪ್ರದಾಯ. ಈಗ ನಾವು ವೆಜ್ಜಿಗೆ ಯಾವ ಥರ ಮಾಡ್ತೀವಿ, ಸೊ ಸಾರಿ ನಾವು ನಾನ್ ವೆಜ್ಗೆ ಯಾವ ರೀತಿ ಮಾಡ್ತೀವಿ, ಸೊ ಅವರು ವೆಜ್ ತಿನ್ಕೊಂಡೋದ್ರೂ ಆ ಥರ ಮಾಡ್ತಾರೆ. ಸೊ ಆ ರೀತಿ ಒಬ್ಬೊಬ್ರದ್ದು ಒಂದೊಂದು ಥರ ಸಂಪ್ರದಾಯ.
ಹ್ಞೂ.
ಸಾರಿ ಗೈಸ್, ಮೊಬೈಲಲ್ಲಿ ಫುಲ್ ಸ್ಟೋರೇಜ್ ಆಗಿಬಿಟ್ಟಿದೆ. ಯಾವ ವೀಡಿಯೋನೂ ಡಿಲೀಟ್ ಮಾಡೋಕ್ಕೂ ಟೈಮ್ ಆಗಿಲ್ಲ, ಅಷ್ಟು ಸ್ಟೋರೇಜ್ ಆಗೋಗಿತ್ತು. ಸೊ ಅದನ್ನು ಡಿಲೀಟ್ ಮಾಡಿ ಮತ್ತೆ ಎಂಡ್ ಮಾಡೋಣ ಅಂತ ಬಂದೆ. ಸೊ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಸಿಗ್ತೀನಿ ಅಲ್ಲಿ ಕಾಯ್ತಾರೆ.
ಮತ್ತೆ ಹೊಸ ವಿಡಿಯೋದಲ್ಲಿ.
ಇಲ್ಲ.
ಬಾಯ್.